ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ರಾಜ್ಯಾದ್ಯಂತ ನಡೆಯುತ್ತಿರುವ ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆಯಲ್ಲಿ ಬಲಗೈ ಜನರು ತಮ್ಮ ಜಾತಿಯನ್ನು ಬೌದ್ಧ ಎಂದು ಬರೆಯಿಸಿರಿ. ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಶಿವಕುಮಾರ್ ಅವರು ಸಮಾಜದ ಸಾರ್ವಜನಿಕರಿಗೆ ಕಿವಿಮಾತು ಹೇಳಿದರು. ಅವರು ಇಂದು ನಗರದ ಸರ್ಕಾರಿ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಹಾದೇವ್, ನಂಜುಂಡಸ್ವಾಮಿ, ಸೋಮೇಶ್, ಮಹದೇವಸ್ವಾಮಿ, ಸೋಮಣ್ಣ, ಗೋವಿಂದರಾಜು ಹಾಜರಿದ್ದರು.
ಇವತ್ತಿನ ಪತ್ರಿಕಾಗೋಷ್ಠಿಗೆ ನಂಬರ್ 8ರಲ್ಲಿ ಬೌದ್ಧ ಧರ್ಮ ಅಂತಕ್ಕಂಥದ್ದು ನಮ್ಮ ಸಮಾಜದವರು ಎಲ್ಲರೂ ಜಿಲ್ಲೆಯಲ್ಲಿ ಬೌದ್ಧ ಧರ್ಮ ಅಂತಕ್ಕಂಥದ್ದನ್ನ ಬರೆಸ್ಬೇಕು. ಕಾಲಂ ನಂಬರ್ 9ರಲ್ಲಿರ್ತಕ್ಕಂಥ ಜಾತಿ ಇದೆ, ಅದರ ಪರಿಶಿಷ್ಟ ಜಾತಿ ಅಂತಕ್ಕಂಥದ್ದನ್ನ ಬರೆಸ್ತಕ್ಕಂಥದ್ದು. ಉಪಜಾತಿ ಕಾಲಂನಲ್ಲಿ ನಮ್ಮ ಸಮಾಜದವರೆಲ್ಲ ವಲಯ ಅಂತಕ್ಕಂಥ ಪದನ ಬರೆಸ್ಬೇಕು. ಈ ಬರೆಸಿ ಸಾಮಾಜಿಕ, ಆರ್ಥಿಕ, ಔದ್ಯೋಗಿಕ ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ಎಲ್ಲರೂ ಸರ್ಕಾರನೇ ನೀಡಿರ್ತಕ್ಕಂಥದ್ದು ಮತ್ತು ಕೋರ್ಟು ಸಹ ಅದನ್ನು ಎತ್ತಿಡಿದಿದೆ. ಕೆಲವರೆಲ್ಲ ಇದನ್ನು ತಡಾಕೆ ಕೊಡಿ ಅಂತ ಹೇಳಿದರು, ಕೋರ್ಟು ಸಹ ಅದನ್ನು ಒಪ್ಕೊಂಡಿದೆ. ಅದರಿಂದ ನಮ್ಮ ಸಮಾಜದ ಬಂಧುಗಳು ಈ ಒಂದು ಸಮೀಕ್ಷೆಯಲ್ಲಿ ಯಾರೂ ಹಿಂದೆ ಸರಿಯಿದೆ, ಪ್ರತಿಯೊಬ್ಬರೂ ಭಾಗವಹಿಸಿ ಈ ಒಂದು ಕಾಲಂನಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಅಂತ, ಜಾತಿ ಕಾಲಂನಲ್ಲಿ ಬಂದು ಪರಿಶಿಷ್ಟ ಜಾತಿ ಅಂತ, ಉಪಜಾತಿ ಕಾಲಂನಲ್ಲಿ ವಲಯ ಅಂತಕ್ಕಂಥದ್ದನ್ನ ಬರ್ಸ್ಬೇಕು ಅಂತೇಳಿ ತಾನು ತಮ್ಮ ಮುಖಾಂತರ ನಾನು ನಮ್ಮ ಸಮಾಜದ ಬಂಧುಗಳಿಗೆ ಮನವಿ ಮಾಡ್ತೇನೆ. ಅಲ್ಲಿ ಒಂದು ವಿಚಾರಣಾ ಸಂಕೀರ್ಣ ನಡೆತು. ಆ ವಿಚಾರ ಸಂಕೀರ್ಣದಲ್ಲಿ ಈ ಹೇಳದಂಥ ವಿಚಾರಗಳನ್ನೆಲ್ಲ ಹೇಳಿದ್ದಾರೆ. ಅದಲ್ಲದೆ ನಮ್ಮ ಜಿಲ್ಲೆಯಲ್ಲೂ ಒಂದು ವಿಚಾರ ಸಂಕೀರ್ಣವನ್ನು ಮಾಡಬೇಕು. ಸಮಾಜದ ಜನಗಳಿಗೆ ನಾವು ಆ ವಿಚಾರ ಸಂಕೀರ್ಣದಲ್ಲಿ ರಾಜ್ಯ ಮಟ್ಟದ ನಾಯಕರುಗಳನ್ನ ಕರೆಸಿ ನಮ್ಮ ಸಮಾಜದ ಬಂಧುಗಳಿಗೆ ಒಂದು ವಿಚಾರ ಸಂಕೀರ್ಣವನ್ನು ಮಾಡೋ ಮುಖಾಂತರ ಇನ್ನೂ ಜಾಗೃತಿನ ಮೂಡಿಸಬೇಕು. ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಹೆಚ್ಚು ಹೆಚ್ಚು ಪಾಲ್ಗೊಳ್ಬೇಕು ಅಂತಕ್ಕಂಥದ್ದನ್ನ ನಾವು ಹೇಳಬೇಕಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಮಹಾದೇವ್, RP Nanjundaswamy, Somesh, Mahadevaswamy, Somanna, Govindaraju ಹಾಜರಿದ್ದರು.
ಇವತ್ತಿನ ಪತ್ರಿಕಾಗೋಷ್ಠಿಗೆ.